ಪ್ಯಾಕಿಂಗಲ್ಲಿ ಹೆಲ್ಪ್ ಮಾಡೋದಕ್ಕೆ ತುಂಬ thanks.
ಅಲ್ವಾ? ನಾವೇ ಎಲ್ಲ ಬಂದು ಇವಾಗ ಪ್ಯಾಕ್ ಮಾಡಿ ಫುಲ್ಲು ಈಗ ಎತ್ಕೊಟ್ಟು ಹೋಯ್ತಾವಿ. ಬಂದ್ವಿ ಇಲ್ಲಿ ಟೆಂಪಲ್ ಹತ್ರ. ಈ ಕಡೆ ಸೈಡಲ್ಲಿ ಶಿವನ್ ದೇವರಿದೆ. ಈ ಕಡೆ ದರ್ಶನ ತಗೊಂಡು ಫಸ್ಟ್ ಶಿವಂದು, ಆಮೇಲೆ ಈ ಕಡೆ ಮೈನ್ ಟೆಂಪಲ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದೀವಿ. ಓಕೆ ನೋಡಿ, ಇವೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ.
Please come in the morning chicken.
Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ. ಸೊ ಇವತ್ತು ನಮ್ಮದು ಮನೆದು ಆ್ಯನಿವರ್ಸರಿ. ಒಂದು ವರ್ಷ ಆಯಿತು ನಾವು ಮನೆಗೆ ಬಂದು ಇವತ್ತಿಗೆ ಕರೆಕ್ಟಾಗಿ. ಸೊ ಅದಕ್ಕೆ ಟೆಂಪಲ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಎದ್ದು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಸೊ ಪೂಜೆ ಮಾಡಿಬಿಟ್ಟು ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಹೊರಡ್ತೀವಿ. ಸೊ ಹಂಗೆ ಹೋಗ್ತಾ ಹೋಗ್ತಾ ಬೇರೆ ಏನೇನೆಲ್ಲ ಪ್ಲ್ಯಾನ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ, ಓಕೆನಾ? ಸೊ ಇವಾಗ ಸ್ವಲ್ಪ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ನೋಡಿ, ಹೂವುಗಳೆಲ್ಲ ಒಣ್ಕೊಂಬಿಟ್ಟಿದ್ದಾವೆ. ಒಣ್ಕೊಂಡಿದ್ದಾವೆ ಅಂತ ಅಂದರೆ ಚಳಿ, ಚಳಿಗೆ ಈ ಥರ ಆಗ್ಬಿಟ್ಟಿದ್ದಾವೆ. ಓಕೆ, ಹೊರಟ್ವಿ. ರೆಡಿ ಆಗ್ಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ. ಬೇಗನೆ ಹೊರಡ್ಬೇಕು ಅಂದ್ಕೊಂಡೆ, ಕುಮಾರ ಲೇಟ್ ಮಾಡಿಬಿಟ್ರು. ಸೊ ಬನ್ನಿ ಹೊರಡೋಣ. ಚಿರು ಮತ್ತು ನಿಕ್ಕು ಆಲ್ರೆಡಿ ಕಾರಲ್ಲಿ ಕೂತಿದ್ದಾರೆ. ನೂರ ಇಪ್ಪತ್ತಾರು ಮೈಲಿದೆ. ಎರಡು ಗಂಟೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಿದೆ. ಇವಾಗ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ ಐವತ್ನಾಲ್ಕು ನಿಮಿಷ. ನೋಡೋಣ, ಎಲ್ಲೂ ನಿಲ್ಸಲ್ಲ ಅನ್ಸುತ್ತೆ, ಬೇಗ ಹೋಗ್ಬಿಡ್ತೀವಿ. ಎರಡು ಅವರ್ ಅಷ್ಟೇ ಅಲ್ಲ
ಹ್ಮ್ ಹೌದು.
ಅಲ್ಲಪ್ಪಾಜಿ? ಇವಾಗ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಚಿರು ಒಂದು ಲಿಸ್ಟ್ ಮಾಡ್ಕೊಂಬಿಟ್ಟಾನೆ. ಚಿರು, ಏನು ಏನು ಸ್ಕೆಡ್ಯೂಲ್ ಏನಪ್ಪ ನಮ್ಮದು? ಏನೇನು ಏನೇನು ಬರ್ದೆಲ್ಲ ರೆಡಿ ಮಾಡ್ಕೊಂಡಿದ್ಯಲ್ಲ, ಎಲ್ಲಿದೆ?
ನಾ ಪಪ್ಪ ಕೂತ ನಾ ಪಪ್ಪ ಕೂತಿದ ಕೆಳಗೆ.
ನೀ
ಆಯ್ತು, ನೀ ಎದಳ್ಬೇಕು ಆಯ್ತು.
ಎಲ್ಲ ಇಟ್ಬಿಟ್ಟಿದ್ದಾನಂತಲ್ಲಪ್ಪ, ಬರ್ತಾ ಇರೋದಾ?
ಅಲ್ಲಿ ಹಿಂದ್ಗಡೆ ಇದೆ.
ಕೆ ಇಲ್ಲದೆ ತೋರಿಸ್ತಾನೆ ಚಿರು ಏನೇನು ಅಂತ. ಇವಾಗ ಫಸ್ಟ್ ಎಲ್ಲ ಹೋಗೋಣ ಚಿರು?
ಫಸ್ಟ್ ಫ್ರೆಂಡ್ ಮನೆಗೆ.
ಚೆಕ್ ಲಿಸ್ಟ್. ಹಾ
ಫಸ್ಟ್ ಫ್ರೆಂಡ್ ಮನೆ.
ಹಾ, ನಿನ್ ಲಿಸ್ಟ್ ತೋರಿಸಿಲ್ಲಿ ಫಸ್ಟು, ಆಮೇಲೆ ಹೇಳು ಎಲ್ಲಿಗೆ ಅಂತ.
ಫಸ್ಟ್ ನಮ್ಮ ಫ್ರೆಂಡ್ ಮನೆ, ಇಲ್ಲಿ ರೈಟ್ ಹಾಕಿದ್ದೀನಿ.
ಫಸ್ಟ್ ಇವಾಗ ಫ್ರೆಂಡ್ ಮನೆನಾ?
ನೆಕ್ಸ್ಟ್ ಫ್ರೆಂಡ್ ಮನೆ ಆದಮೇಲೆ ಟೆಂಪಲ್.
ಹಾ, ಆಮೇಲೆ
ಟೆಂಪಲ್ ಆದಮೇಲೆ ಶಾಪಿಂಗ್ ಮಾಲ್. ಪಾಪ, ನೀನು ಎತ್ಕೊಂಡು ನಿಂಗೆ ನೋಡ್ತಾನೆ.
ಪಪ್ಪಗೆ ಮರ್ತ್ಕೊಂಡ್ಬಿಡುತ್ತೆ ಅಂತ. ಸೊ ನೋಡಿದ್ರಲ್ಲ, ಇವಾಗ ಫಸ್ಟು ಫ್ರೆಂಡ್ ಮನೆಗೆ ಹೋಗ್ತಿದೀವಿ.
ಹಾಂ, ತಗೋ ಪಾಪ. ಹ್ಮ್ ಪಾಪ.
ಫ್ರೆಂಡ್ ಮನೆಗೆ ಒಂದು ಸ್ವಲ್ಪ ಮಾತಾಡ್ಸ್ಕೊಂಡು ಫ್ರೆಂಡ್ಸ್ನ, ಆಮೇಲೆ ಟೆಂಪಲ್ ಹೋಗಿ ಆಮೇಲೆ ಮಾಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರೋದು. ನೋಡೋಣ ಎಷ್ಟೆಷ್ಟು ಕವರ್ ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು.
ಬಂದ್ವಿ ನಮ್ಮ ಫ್ರೆಂಡ್ ಮನೆ ಹತ್ರ. ಆ್ಯಕ್ಚುಲಿ ಅವ್ರಿಗೆ ಹೇಳಲೇ ಇಲ್ಲ ನಾವು ಬರ್ತಿದ್ದೀವಿ ಅಂತ ಅಂದ್ಬಿಟ್ಟು, ಹಾಗೆ ಸುಮ್ಮನೆ ವಿಸಿಟ್ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಯಾವುದು ಮನೆ ಹೇಳ್ರಿ?
Two five two one.
ಅವ್ರು ಇಲ್ದ ಹೋಗೋಕ್ಕೂ ಚೆನ್ನಾಗಿರುತ್ತೆ.
Want to have go and have food and come, okay? We'll sitting, we'll be sitting inside.
ನೋಡಿ ಫ್ರೆಂಡ್ಸ್, ಫ್ರೆಂಡ್ ಮನೆ ಬಂದ್ಬಿಟ್ಟು ನಾವೇ ಕೀ ತಕ್ಕೊಂಡು ಒಳಗೆ ಹೋಗಂಗಾಯ್ತು. ನಮ್ಮ ಫ್ರೆಂಡು ಪಕ್ಕದ ಮನೆಯಲ್ಲಿ ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗಿದಾರಂತೆ, ಅದಕ್ಕೆ ಸರಿ ವೆಯ್ಟ್ ಮಾಡ್ತಿರೋಣ, ಬರ್ತಾರೆ. ನಿಕ್ಕು ಕೆಳಗೆಲ್ಲ ಚೆಲ್ಬಾರ್ದಪ್ಪ ಜಯ.
ಈ ವರ್ಷ ಫುಲ್ ಇದೇ
ನಮ್ಮ ಫ್ರೆಂಡು ಪಾಪ ಬಂದರು, ಈಗ ಬಂದು ಮತ್ತೆ ಹೋಯ್ತವ್ರೆ, ಎಲ್ಲ ಪ್ಯಾಕಿಂಗ್ ಮಾಡ್ತವ್ರೆ, ಎಲ್ಲ ಹಂಗಂಗೆ ಬಿದ್ದಿದ್ದಾವೆ. ನಾವೇ ಬಂದು ಡಿಸ್ಟರ್ಬ್ ಮಾಡಿದ್ವಿ ಅವ್ರಿಗೆ, ಪಾಪ ಎಲ್ಲ ಮಾಡ್ಕೊಂತ ಇದ್ರು. ನೋಡಿ ನಮ್ಮ ದುರ್ಗದ ಹುಲಿಗಳು,
ಹಾಂ,
ನಮ್ಮ ದುರ್ಗದ ಹುಲಿಗಳು ನೋಡಿ ಇಲ್ಲಿ ಲಾಸ್ಟ್ ಟೈಮ್ ನೋಡಿದ್ರಲ್ಲ ಶ್ವೇತಾ. ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ
ನಮಸ್ಕಾರ ಎಲ್ರಿಗೂ. thanks ಅಮ್ಮ ಬಂದಿದ್ದಕ್ಕೆ,
ಉಲ್ಟಾ
ಪ್ಯಾಕಿಂಗಲ್ಲಿ ಹೆಲ್ಪ್ ಮಾಡಿದ್ದಕ್ಕೆ ತುಂಬ thanks.
ಅಲ್ವಾ. ನಾವೇ ಎಲ್ಲ ಬಂದು ಇವಾಗ ಪ್ಯಾಕ್ ಮಾಡಿ ಫುಲ್ಲು ಈಗ ಎತ್ಕೊಟ್ಟು ಹೋಯ್ತಾವೆ.
ಹೆಂಗ್ ಮಾಡ್ತೀಯ?
ಸರಿ ಸಿಗೋಣ ಆಯ್ತಾ, ಬಾಯ್ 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 ಕ್ರಿಶೋ.
ರಿಚ್ಮಂಡಿಗೆ ಬನ್ರಿ.
ಆಯ್ತು, ಫ್ರೆಂಡ್ ಎಲ್ಲ ಮೀಟ್ ಮಾಡ್ಕೊಂಡ್ಬಿಟ್ಟು ಹೊರಟ್ವಿ ಇವಾಗ.
ಮಮ್ಮಿ, ಮಮ್ಮಿ, ನಾನು ಲಿಫ್ಟ್
ಚಿರು ಲಿಸ್ಟು ತೋರಿಸ್ತಾನಂತೆ. ಹೇಳಪ್ಪಾಜಿ, ನೆಕ್ಸ್ಟ್ ಲಿಸ್ಟ್ ಎಲ್ಲಿಗಪ್ಪ ಇವಾಗ ನಾವು ಹೋಗೋದು?
ನೋಡ್ತಿದ್ದೇನೆ. ಟೆಂಪಲ್.
ನೆಕ್ಸ್ಟ್ ಇವಾಗ ಟೆಂಪಲಾ? ಒಂದು ಫ್ರೆಂಡ್ ಹೋಮ್ ಮುಗೀತು, ಇವಾಗ ನೆಕ್ಸ್ಟು ಟೆಂಪಲ್.
ನಾ ವೆಯ್ಟ್ ಹಾಕ.
ಹಾಕಾಕೋ. ಇವಾಗ ಟೆಂಪಲ್ ಹೋಗ್ತಿದೀವಿ. ಟೆಂಪಲ್ ಬಂದ ಇದು Venkateshwara temple ಹೋಗಿದ್ದೀವಿ ಎಷ್ಟೊಂದು ಸರಿ, ನೀವು ನೋಡಿದೀರಾ, ಹಾಕಿದ್ದೀನಿ ಅದನ್ನ ಎಷ್ಟೊಂದು ವ್ಲಾಗಲ್ಲಿ. ಇವಾಗ ಹೋಗ್ಬಿಟ್ಟು ಇಲ್ಲೇ ಬಂದಿದ್ವಲ್ಲ, ಹಾಗೆ ಟೆಂಪಲ್ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಓಕೆ, ಬಂದ್ವಿ ಇಲ್ಲಿ ಟೆಂಪಲ್ ಹತ್ರ. ಈ ಕಡೆ ಸೈಡಲ್ಲಿ ಶಿವನ್ ದೇವರಿದೆ. ಈ ಕಡೆ ದರ್ಶನ ತಗೊಂಡು ಫಸ್ಟ್ ಶಿವಂದು, ಆಮೇಲೆ ಈ ಕಡೆ ಮೈನ್ ಟೆಂಪಲ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದೀವಿ. ಏನ್ ಗೊತ್ತಾ, ಇಲ್ಲಿ ಯು ಎಸ್ ಅಲ್ಲಿ ಎಲ್ಲಾ ಟೆಂಪಲ್ಗಳಲ್ಲೂ ಎಲ್ಲಾ ದೇವ್ರುಗಳು ಇರ್ತವೆ. ಇವಾಗ ನಮ್ಮ ಇಂಡಿಯಾದಲ್ಲಿ ಈಗ ಸಪ್ರೇಟ್ ಆಗಿ ಒಂದೊಂದ್ ದೇವರೇ ಇರುತ್ತಲ್ಲ, ಆ ಥರ ಎಲ್ಲ ಇಲ್ಲ. ಇಲ್ಲಿ ಎಲ್ ಯಾವ ಟೆಂಪಲ್ಗಳಿಗೆ ಹೋದ್ರೂ ಎಲ್ಲಾ ದೇವ್ರುಗಳು ಇರ್ತವೆ. ಅದೊಂದು ಓಕೆ, ಎಲ್ಲೋದ್ರೂ ಎಲ್ಲ ದೇವ್ರುಗಳು ಇರ್ತಾವಲ್ಲ, ನಮ್ಮ ದೇವ್ರುಗಳು ಇದಾವೆ ಅನ್ನೋ ಥರ ಖುಷಿ ಹಾಗೆ. ಅದಕ್ಕೆ ಫಸ್ಟು ಶಿವನ ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಆಮೇಲೆ ಎಲ್ಲರಿಗೂ ಗೊತ್ತಿರಂಗೆನೆ ಇಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲೂ ಫೋಟೋ ವಿಡಿಯೋ ಎಲ್ಲ ಏನು ತಗೊಂಬಾರ್ದು ಅಂತ ಹಾಕಿರ್ತಾರೆ. ಬಂದ್ವಿ ನೋಡಿ, ಇಲ್ಲಿ ಇದು ಶಿವನ್ ಟೆಂಪಲ್, ಶಿವಾಲಯಂ ಮೇನ್ ಎಂಟ್ರೆನ್ಸ್ ನೋಡಿ. ಟೆಂಪಲ್ ಟೈಮಿಂಗ್ ಬಂದು ಮಂಡೇ ಟು ಫ್ರೈಡೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆ ಮಧ್ಯಾಹ್ನ, ಐದು ಗಂಟೆ ಮಧ್ಯ ಸಂಜೆಯಿಂದ ಒಂಬತ್ತು ಗಂಟೆ ಗಂಟೆ ಇರುತ್ತೆ. ಸೊ ನಾವಿವತ್ತು ಸಂಡೇ ಬಂದೀವಿ, ಒಂಬತ್ತು ಗಂಟೆ ತನಕನೂ ಇರುತ್ತೆ. ಇಲ್ಲಿ ಯಾರಾದರೂ ನೋಡ್ತಿದ್ದು ಬರೋರಾದರೆ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಿದ್ದೀನಿ. ಇದು ಬರ್ಬೋದು ಆರಾಮಾಗಿ. ಡ್ರೆಸ್ ಕೋಡ್ ಇದೆ. ಹ್ಞೂ ಆಯಿತು, ಶಿವ ದೇವ್ರದ್ದು ದರ್ಶನ ಮಾಡಿಕೊಂಡು ಇವಾಗ ವೆಂಕಟೇಶ್ವರ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಿದ್ದೀವಿ.
ಅಲ್ಲಿ ಮಮ್ಮಿ
ಒಂದು ಹತ್ತು ಸೆಕೆಂಡ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ ಕೊನೆಯಲ್ಲಿ ಹೆಂಗಿದೆ ದೇವಸ್ಥಾನ ಅಂತ. ನೋಡಪ್ಪ, ಎಜುಕೇಟೆಡ್ ಆಗಿ ನೀನು ಮಾಡ್ಕೊಂಡವ್ರೆ ಅನ್ಕೊಂಬೇಡಿ ಯಾರೂ. ಸುಮ್ಮನೆ ನಮ್ಮವ್ರಿಗೂ ತೋರಿಸ್ಬೇಕಂತ ಇಷ್ಟ, ಅದಕ್ಕೆ ಮಾಡ್ಕೊಂಡಿದ್ದೀನಿ ಒಂಚೂರು, ಹಾಕ್ತೀನಿ ಅದನ್ನ, ಓಕೆನಾ?
Up and down, up and down, up and down ಗೊತ್ತೇವೋ.
ಹ್ಞೂ ಇಲ್ಲಿ ನಾವೇನಾದರೂ ಅರ್ಚನೆ ಏನಾದರೂ ಮಾಡಿಸ್ತೀವಿ ಅಂತ ಅಂದರೆ ಬಂದ್ಬಿಟ್ಟು ಇಲ್ಲಿ ಟಿಕೆಟ್ ತೊಗೊಂಬಿಟ್ಟು ಒಳಗಡೆ ಹೋಗ್ಬಿಟ್ಟು ಟೆಂಪಲಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಬೋದು. ಕುಮಾರ್ ತಗೊಂತಾರೆ ಇವಾಗ. ಯಾವ್ದು ತಗೊಂಡ್ರಿ?
ಅಷ್ಟೇ
ಯಾವ್ದು ಅರ್ಚನೆ? ಯಾವುದು?
ಅಷ್ಟೇ.
ಬರೀ ಅರ್ಚನೆ ಅಷ್ಟೇನಾ?
ಹ್ಞೂ,
ಓ, ಹೆಸರಿಲ್ಲ ಅಂದರೆ ಅದಕ್ಕೆ ಏನು ಕುಂಕುಮ ಅರ್ಚನೆ ಅವು ಇವು ಅಂತ ಇರ್ತಾವಲ್ಲ,
ಅಷ್ಟೊಂದು ಬಿಟ್ಟು ಹೋಗುತ್ತೆ ನಾವು.
ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ವಂತೆ. ಅರ್ಚನೆ ಅಂತಾನು ತಗೊಂಡೆ ಅಷ್ಟೇ ಅಂತವ್ರೆ.
ಏ ಚಿರು, ಈ ಕಡೆಯಿಂದ ಬರ್ಬೇಕು. ಚಿರು ಚಿರು, ನೋ, ನಿಕ್ಕೋ ನಿಕ್ಕೋ.
ಚಿರು, ಈ ಕಡೆಯಿಂದ ಎಂಟ್ರೆನ್ಸ್ ಅಪ್ಪಾಜಿ. ಬರ್ರಿ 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 ಬರ್ರಿ, ಹೋಗ್ಲಿ ಬರ್ರಿ. ನನ್ನ ಮಕ್ಕಳು ಓಡಾಡ್ತಾ ಬಿದ್ದವ್ರು. ಇಲ್ಲಿಂದ ಹೋಗ್ಬೇಕು, ಈ ಕಡೆ ಎಂಟ್ರೆನ್ಸ್ ಇಲ್ಲಿ. ಹಾ, ಇನ್ನು ಈ ಕಡೆ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ. ಮೋಸ್ಟ್ಲಿ ಕಮ್ಯುನಿಟಿ ಹಾಲ್ ಮಾಡ್ತಾರೆ ಅಂತ ಅನ್ಸುತ್ತೆ. ಏನಾದರೂ ಫಂಕ್ಷನ್ಗಳೆಲ್ಲ ಇರುತ್ತಲ್ಲ, ಅವಾಗೆಲ್ಲ ಚೆನ್ನಾಗಿರುತ್ತೆ. ಮತ್ತು ಹಬ್ಬಗಳೆಲ್ಲ ಇದ್ದಾಗಂತೂ ತುಂಬ ರಶ್ ಇರುತ್ತೆ. ಬಂದಿದ್ದೀವಿ ನಾವು ಎಷ್ಟೊಂದು ಸರಿ ಇಲ್ಲಿಗೆ. ಚೆನ್ನಾಗಿದೆ, ಒಂಥರ ಖುಷಿ. ಟೆಂಪಲ್ ಬಂದಾಗ ಏನೋ ಒಂಥರ ಸಮಾಧಾನ ಆಗುತ್ತಲ್ವ ಮನಸ್ಸಿಗೆ ನಮಗೆ. ಚೆನ್ನಾಗಿ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಗರುಡಗಂಬ. ಎಣ್ಣೆ ಹಾಕೋ ಹುಚ್ಚ ಇದ್ದಂಗೆ ಇದೆಯಲ್ಲ, ಬೈರ್ಲಿ ಎಣ್ಣೆ ಇರಲಿ, ನತ್ತೀಲಿ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು.
Hi friends.
ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ತಿನ್ಕೊಂಡೆಲ್ಲ ಆರು ಗಂಟೆ ಆಗೋಯ್ತು. ಇನ್ನು ಒನ್ ಅವರ್ ಅಷ್ಟೇ ಇತ್ತು. ಮಾಲ್ಗೆ ಹೋಗಿ ಒನ್ ಅವರಲ್ಲಿ ಏನು ತೊಗೊಳಕ್ಕಾದ್ದು ಅಲ್ವಾ? ಸೊ ಅದಕ್ಕೆ ಏನು ತಗೊಂಡಿಲ್ಲ, ಹೋಗ್ಬಿಡೋಣ ನಾಳೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಅದಕ್ಕೆ ವಿಡಿಯೋನು ಮಾಡ್ಕೊಂಡಿಲ್ಲ. ಸೊ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ ನಿನ್ನೆ ವಿಡಿಯೋನ. ಸೊ ಇವಾಗ ಮಾಲ್ಗೆ ಹೋಗ್ತಿದ್ದೀವಿ. ಆ ಮಾಲಲ್ಲ, ಈಗ ಇಂಡೋರ್ ಮಾಲ್ ಹೋಗ್ತಿದ್ದೀವಿ. ಸರಿ ಹೊರಡೋಣ, ಸೊ ಬನ್ನಿ
Let's go to bike. No.
ನಡೀರಿ.
Bike.
ಏ ಬಿದ್ದುಬಿಡ್ತೀನಿ ನಾನು. ನಿಕ್ಕೋ ಜಾಕೆಟಾ?
Huh? Oh.
ಬಾವ ಇಲ್ಲಿ ಜಾಕೆಟ್ ನೋಡ್ಕೊಂಬರೋಣ ಒಳಗಡೆ.
ಚೆನ್ನಾಗಿದೆ ಇದು.
Black, black, black,
but ಅಷ್ಟೊಂದು ಸ್ಟೈಲಿಶ್ ಆಗಿದಿಲ್ಲ ಅದು.
Black, black, black.
ಮುಂಚೆ ಮನೆಗೆ ಟಾಮಿ ಆಯ್ತಾ ನಿಂದು?
ಅದು ಇದು ರೇನ್ ಕೋಟ್ ಥರ ದಪ್ಪ ಇಲ್ಲ ಅದು, ಹಿಂಗಿಲ್ಲ ಅವು. ಒಂದು ಯಾವ ಥರ ಇದೆ ಗೊತ್ತಾ?
ಗೊತ್ತಾ ಗೊತ್ತಾಯ್ತು.
ಹ್ಞೂ, ಇದು ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಮಾಲ್ ಇದು.
ಎಷ್ಟು ಎಷ್ಟಿದಾವೆ?
ಒನ್ ನೈಂಟಿ ನೈನ್ ಇದೆ. ಏನು ಆಫರ್ ಎಲ್ಲಿದೆ ನೋಡ್ಬೇಕು. ನೋಡೋಣ ಇನ್ನೊಂದೆರಡು ಕಡೆ. ಪಾಪ ಕುಮಾರ್ ಎಲ್ಲ ಕುಡ್ಸಿ ಕುಡ್ಸಿ ಸುಸ್ತಾಯ್ತವ್ರೆ. ನಡಿಯಪ್ಪಾಜಿ. ಇಂತ ಬೇಡ, ಸಾಫ್ಟ್ ಆಗಿರ್ಬೇಕು.
ಮನೇಲಿ ಎಷ್ಟೊಂದು ಅಕ್ಕಿ ಚೀಲ ಬಿದ್ದ ಬರ ಹೊಲ್ಕೊಡ್ತೀವಲ್ಲ, ಕವರ್ ಹೊಲ್ಕೊಡ್ತೀವಿ ಮಾಮೂಲಿ ಮೇಲ್ಗಡೆ.
ಇಷ್ಟೇ ಈ ಥರ ಇತ್ತ ಅದು? ಇಲ್ಲ, ಇನ್ನೂ ಚಿಕ್ಕದಿತ್ತಲ್ಲ ಸ್ವಲ್ಪ, ಇನ್ನೂ ಚಿಕ್ಕದಿತ್ತದು. ಇದೇ ಬೇರೆ ಪ್ಯಾಟರ್ನ್.
ಸರಿ
ಆ ಕಡೆ ಇರೋ ಸ್ವಲ್ಪ ಸ್ಮಾಲ್ ಸೈಜ್ ಇವು.
Mommy, I want this.
ಏನ್ ಮಾಡೋಣ ಈಗ?
Oh,
ಹ್ಮ್ ಬರ್ರಿ ಹೋಗೋಣ.
K K U
N K K ಅಲ್ಲಪ್ಪಾಜಿ ಇದು, M K M K M K ಅಷ್ಟೇ.
M K K B N W B N W B M N W.
Happy ಹ್ಯಾಪಿನಾ?
ನಿಕ್ಕು ಮುರಿಯುತ್ತದ, ಮುರಿಯುತ್ತೆ,
ನೋಡಿ ಅವ್ರು ತಗೊಂಡ್ರು ಇವಕ್ಕೆ ಟೆನ್ ಟೆನ್ ಡಾಲರ್. ನಡೀರಿ. ಹಾ ಸರಿ ನಡೀರಿ ನಡೀರಿ. Thank you.
ಹಾಕಿಲ್ಲ.
No, no.
ನಿಕ್ಕು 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 ನಿಕ್ಕು, ನೋ ಟಚಿಂಗ್.
Mountain.
ಹ್ಮ್ ಅಪ್ಪಾಜಿ ಬ್ಯಾಗ್ ಬ್ಯಾಗ್ ಹಿಂಗೆ ಹಾಕೊಳ್ಳೋದು.
Mountain.
ನಿನ್ ಟರ್ನ ಹಿಡ್ಕೊ. ಹೊರಗಡೆ ಹೊರಗಡೆ ಹೋಗ್ತೀವಲ್ಲ ಆಗ ಹಿಂಗೆ ಯಾರು ಹೋಯ್ತಾರಲ್ಲ ಹಿಂಗೆ ಹಾಕೊಂಡು.
ಅದು ಇಪ್ಪತ್ತು ಡಾಲರ್ ಕೊಟ್ಟರೆ ತಗೋಬೇಡ ಅದು.
ಇಪ್ಪತ್ತು ಡಾಲರಾ?
One.
ಹಾಂ, ಹೇಳೋದು.
ನೂರ ಅರವತ್ತು ಡಾಲರ್.
One. Let's see one.
ಇದು ಬೇಡ, ಇದು ಬೇಡ ಬಿಡೋ, ಇದು ಬೇಡ ಬಿಡೋ, ಬೇರೆ ತಗೋತೀನಿ ಕಣ. ನೋಡ್ತೀನಿ ಒಂದ್ ಚೆನ್ನಾಗಿರೋದು. ಬರ್ರಿ, ಅಲ್ಲಿ ಆ ಕಡೆ ಇದೆ ಬರ್ರಿ. ಓಕೆ ನೋಡಿ, ಇವೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ಕೊಂಡ್ ಬಂದ್ರಲ್ಲ ಶಾಪಿಂಗ್ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ಸೊ ಇವಾಗ ಏನೇನು ತಂದಿದ್ದೀನಿ ಅಂತ ಅಂದ್ಬಿಟ್ಟು ಒಂದೊಂದಾಗಿ ತೋರಿಸ್ತೀನಿ. ಓಕೆ, ಇವಾಗ ಫಸ್ಟು ಕುಮಾರದಿಂದನೇ ಶುರು ಮಾಡ್ತೀನಿ. ಕುಮಾರ್ ನೋಡಿ ಇವ್ ತಗೊಂಡವ್ರೆ. ಏನು ಗೊತ್ತು ಎಲ್ಲಿ ಅಂದರೆ ಬಾತ್ ಅಂಡ್ ಬಾಡಿ ವರ್ಕ್ಸ್ ಅಂತ ಅಂದ್ಬಿಟ್ಟು. ಸೊ ಏನೇನು ತಗೊಂಡವ್ರೆ ಅಂದರೆ, ಇದು ಮೂರು, ಇವು ಬಾಡಿ ಕ್ರೀಮ್ಗಳು, ಮಾಮೂಲಿ ಬಾಡಿ ಲೋಷನ್ ಬರ್ತಾವಲ್ಲ ಅವು. ಇವು ಇವೇನು ಗೊತ್ತಾ, ಫೇಸು, ಬಾಡಿ ವಾಶ್, ಹೇರು ಮೂರಕ್ಕೂ ಅಡಿಯಿಂದ ಮುಡಿಗಂಟ ಒಂದೇ. ಸೊ ಇವು ಮೂರು ತೊಗೊಂಡ್ರೆ ಮೂರು ಫ್ರೀ ಅಂತ ಇತ್ತು, buy three get three free ಅಂತ ತೊಗೊಂಡ್ರು. ಸೊ ಎಲ್ಲ ಸೇರಿ ಇವಕ್ಕೆ ಅರವತ್ತೊಂದು ಡಾಲರ್ ಕೊಟ್ಟವ್ರೆ ಇವಿಷ್ಟಕ್ಕೆ. ಇವು ಕುಮಾರವು. ನೆಕ್ಸ್ಟು ಇದು ನಾನು ಒಂದು ಜಾಕೆಟ್ ತೊಗೊಂಡೆ. ಇದು ಜಾಕೆಟ್ ಬಂದ್ಬಿಟ್ಟು ಯಾವುದು ಗೊತ್ತಾ, the north face. ಇದು ಚೆನ್ನಾಗಿತ್ತು. ಅಷ್ಟು ದಿನದಿಂದ ತಗೊಳ್ಳೋಣ ತಗೊಳ್ಳೋಣ ಅಂತ ಕಾಯ್ತಾ ಇದ್ದೆ. ಸೊ ಇವಾಗೆ ತೆಗೆಸ್ಕೊಂಬೋಣ ಇದನ್ನು ಅಂತ ಅಂದ್ಬಿಟ್ಟು ಇದೊಂದು ತೊಗೊಬಂದೆ. ಬ್ಲ್ಯಾಕ್ ಕಲರ್ ಫುಲ್ ಇನ್ನೂ ದಪ್ಪ ದಪ್ಪದು ಇತ್ತು, ಅಂದರೆ ಇಲ್ಲಿ ವೆದರ್ಗೆ ಫುಲ್ ಜಾಸ್ತಿ ದಪ್ಪದೇನು ಬೇಕಾಗಲ್ಲ ಅಂತ ಅಂದ್ಬಿಟ್ಟು ಇದನ್ನು ತೆಗೆಸ್ಕೊಂಡೆ. ಚೆನ್ನಾಗಿದೆ. ಇದಕ್ಕೆ ನಾನು ಫಾರ್ಟಿ ಏಯ್ಟ್ ಡಾಲರ್ ಕೊಟ್ಟಿದ್ದೀನಿ. ಅಂದರೆ ಏನೋ ಅದೇ thanks giving offer ಅಂತ ಅಂದ್ಬಿಟ್ಟೆಲ್ಲ ಡಿಸ್ಕೌಂಟ್ ಎಲ್ಲ ಇತ್ತು. ಡಿಸ್ಕೌಂಟು ಸೆವೆಂಟಿ ಪರ್ಸೆಂಟ್ ಹೋಗಿ ಅದ್ರ ಮೇಲೆ ಫಾರ್ಟಿ ಏಯ್ಟ್ ಡಾಲರ್ ಆಗಿರೋದು. ಚೆನ್ನಾಗಿದೆ ಇದೊಂದು ಜಾಕೆಟು. ಶೂಗಳು. ಸೊ ಮೂರು ಕಲರ್ ಇದ್ದು, ಮೂರು ಕಲರಲ್ಲಿ ಈ ಕಲರೇ ಇರಲಿ ಅಂದ್ಬಿಟ್ಟು ತಗೊಂಡೆ. ನಾನು ಶೂ ತಗೊಂಡು ಆಲ್ಮೋಸ್ಟ್ ಎಂಟು ವರ್ಷ ಆಯಿತು. ಚಿರುಗೆ ಎಂಟು ಒಂಬತ್ತು ತಿಂಗಳಿತ್ತು ಆವಾಗ ತಗೊಂಡಿದ್ದು. ಅದಾದಮೇಲೆ ಇವಾಗ ತಗೊತಿರೋದು. ಬೇರೆ ಬೇರೆ ಎಲ್ಲ ಸಣ್ಣ ಪುಟ್ಟ ತಗೊಂಡಿದ್ದೆ ಒಂದು ಜೊತೆ ಅಷ್ಟೇ. ಆಗ್ಬಿಟ್ರೆ ಫುಲ್ಲು ಎಲ್ಲ ತಿಕ್ಕಾಕ್ಬಿಟ್ಟಿದ್ದೀನಿ ಎಂಟು ಒಂಬತ್ತು ವರ್ಷದಿಂದ ಒಂದೇ ಜೊತೆ ಹಾಕೊಂಬಿಟ್ಟು. ಅದಕ್ಕೆ ಕುಮಾರೇ ಬೈದ್ಬಿಟ್ಟು ದಯವಿಟ್ಟು ಆ ಶೂ ಬಿಸಾಕ್ಬಿಟ್ಟು ಬೇರೆ ತಗೋ ಅಂತ ಅಂದರು. ಸರಿ ನಡಿ, ಇನ್ನೇನು ಕೊಡಿಸ್ತೀನಿ ನೀವೇ ಅಂತಿದ್ದೀರಲ್ಲ, ಬೇಡ ಅಂತ ಯಾಕೆ ಅಂದ್ಬಿಟ್ಟು ತೆಗೆಸ್ಕೊಂಡೆ. ಈ ಒಂದು ಜೊತೆ ಮತ್ತು ನೋಡಿ ಒಂದು ಜೊತೆ, ಎರಡು ಜೊತೆ ಶೂಗಳು.
ಇವಕ್ಕೆ ಎಷ್ಟು ಕೊಟ್ಟೆ ಗೊತ್ತಾ? ಎಲ್ಲೋ ರೆಸಿಪ್ಟೇ ಕಾಣಿಸ್ತಿಲ್ಲ ಇವ್ರದ್ದು. ಹಾಂ, ಏನಂದರೆ ಬೈ ಒನ್ ಫಸ್ಟ್ ಪೇರ್ ತೊಗೊಂಡ್ರೆ ಸೆಕೆಂಡ್ ಪೇರ್ಗೆ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಇತ್ತು. ಎರಡಕ್ಕೂ ಎಪ್ಪತ್ತೆಪ್ಪತ್ತು ಡಾಲರ್ ಇತ್ತು. ಸೊ ಒಂದು ಪೇರ್ಗೆ ಎಪ್ಪತ್ತು ಡಾಲರು, ಇನ್ನೊಂದು ಪೇರ್ಗೆ ತರ್ಟಿ ಫೈವ್ ಡಾಲರ್ ಆ ಥರ ಬಂತು. ಸೊ ಎರಡರಿಂದ ಒನ್ ಒನ್ ಫಿಫ್ಟೀನ್ ಏನೋ ಆಯ್ತಲ್ಲ, ನೂರ ಹದಿನೈದು ಡಾಲರ್ ಆಯಿತು ಎರಡು ಜೊತೆಯಿಂದ. ಸೊ ಶೂ ಆಯಿತಾ. ಇನ್ನು ನೆಕ್ಸ್ಟು ನೆಕ್ಸ್ಟು ನೋಡಿ ಬ್ಯಾಗ್ಗಳು. ಓಕೆ ನೋಡಿ, ಇದು ಮೈಕಲ್ ಕೋರ್ಸ್ ಬ್ಯಾಗು. ಇದು ಏನಂದರೆ ಇದಕ್ಕೆ ಒನ್ ಸಿಕ್ಸ್ಟಿ ನೈನ್ ಏನೋ ಇತ್ತು, ತ್ರೀ ಇನ್ ಒನ್ ಅಂತ ಅಂದ್ಬಿಟ್ಟು. ಒಳಗಡೆ ಇನ್ನೂ ಎರಡಿದ್ದಾವೆ, ತೋರಿಸ್ತೀನಿ. ಚಿಕ್ಕ ಚಿಕ್ಕ ಬ್ಯಾಗ್ಗಳು, ಬರೀ ಒಳಗಡೆ ತೋರಿಸ್ರಿ ಯಾವ ಥರ ಇದೆ ಅಂತ. ಇದೇನಿಲ್ಲ, ಒಳಗಡೆ ಸ್ಟಿಕ್ ಮಾಡ್ಬಿಟ್ಟವ್ರೆ. ಇದೊಂದಿದೆ ಮತ್ತು ಇದೊಂದಿದೆ ನೋಡಿ. ಸೊ ಇಷ್ಟೇ, ಆರಾಮಾಗಿ ಹಿಂಗೆ ಹ್ಯಾಂಡ್ ಬ್ಯಾಗ್ ಸೈಡ್ ಬ್ಯಾಗ್ ಹಿಂಗೆ ಹಾಕ್ಕೊಂಡ್ರೆ ಒಂದು ಡ್ರೆಸ್ಸು ಎಲ್ಲ ಹಾಕ್ಕೊಂಡು ಹೋಗ್ಬೋದು ಎಲ್ಲಾದ್ರೂ. ಒಂದು ಡ್ರೆಸ್ಸು ಇಲ್ಲ ಒಂದು ಸೀರೆ ಆ ಥರ ತೊಗೊಂಡು. ಇದು ಇದ್ರ ಹಾಂ ಏನು
ಹೊರಗಡೆ ತೋರಿಸ.
ಓಕೆನಾ? ಅದ್ರ ಜೊತೆ ಅದೇ ಕ್ರಾಸ್ ಬ್ಯಾಗ್ಸು, ಇದಕ್ಕೆ ಬೆಲ್ಟ್ ಕೊಟ್ಟಿದ್ದಾರೆ, ಆರಾಮಾಗಿ ಹಿಂಗೆ ಹಾಕ್ಕೊಳ್ಳೋದಕ್ಕೆ. ಕ್ರಾಸ್ ಬ್ಯಾಗ್ ಆದರೂ ಹಾಕ್ಕೊಬೋದು, ಇಲ್ಲ ಜಸ್ಟ್ ಹಿಂಗೆ ಕೈಯಲ್ಲಾದರೂ ಹಿಂಗೆ ಇಟ್ಕೊಂಡು ಹೋಗ್ಬೋದು. ಸೊ ಈ ಬ್ಯಾಗ್ಗೆ ನಮಗೆ ಸಿಕ್ಸ್ ಸೆವೆಂಟಿ ಏಯ್ಟ್ ಡಾಲರ್ ಇತ್ತು. ಅಂದರೆ ಟೋಟಲ್ ಡಿಸ್ಕೌಂಟು ಎಲ್ಲ ಹೋಗಿ ಏನೋ ಎಷ್ಟೋ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಮತ್ತು ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಆ ಥರ ಎಲ್ಲ ಡಿಸ್ಕೌಂಟ್ ಎಲ್ಲ ಹೋಗಿ ನಾವು ಪೇ ಮಾಡಿರೋದು one thirty five dollar. So ಚೆನ್ನಾಗಿದೆ ಅನಿಸ್ತು ಡೀಲು, ಅದಕ್ಕೆ ತಗೊಂಡೆ. ಮತ್ತು ಇನ್ನೊಂದೆರಡು ಚಿಕ್ಕ ಚಿಕ್ಕದು ಪರ್ಸ್ಗಳು ಬಂದ್ವಲ್ಲ, ಆರಾಮಾಗಿ ಮೂರು ಬ್ಯಾಗ್ ಅದು. ಇದು ನಂದು ಮೈಕಲ್ ಕೋರ್ ಬ್ಯಾಗ್ಸ್. ಹಲೋ ನೋಡಿ ಎಷ್ಟೊಂದು ಬ್ಯಾಗ್ ತಗೊಂಡ್ಬಿಟ್ಟಾನ ಈ ಸರಿ. ಫುಲ್ಲು ಕುಮಾರ್ಗೆ ಟ್ಯಾಕ್ಸ್ ಹಾಕ್ಸಿದ್ದು ಹಾಕ್ಸಿದ್ದು. ಇದೊಂದು ಕೋಚ್ದು ಕ್ರಾಸ್ ಬ್ಯಾಗ್ ತಗೊಂಡೆ, ತುಂಬ ಇಷ್ಟ ಆಗಿ ಫಸ್ಟೇ ನೋಡ್ಕೊಂಡು ಹೋಗ್ಬಿಟ್ಟೆ. ಆಮೇಲೆ ಬೇರೆ ಬ್ಯಾಗ್ ಬೇರೆ ಸ್ಟೋರ್ಗಳಲ್ಲೆಲ್ಲ ನೋಡ್ಬಿಟ್ಟು ಆಮೇಲೆ ಮತ್ತೆ ಇದೇ ಇರಲಿ ಅಂತ ಅಂದ್ಬಿಟ್ಟು ಬಂದು ಇದನ್ನ ತಗೊಂಡೆ. ನೋಡಿ ಈ ರೀತಿ ಇದೆ. ಅಂದರೆ ತಗೊಂಡ್ನಲ್ಲ ಎಲ್ಲ ತೆಗ್ದಾಕ್ಬಿಟ್ಟು ಫಸ್ಟೇ ಎಲ್ಲ ನೋಡ್ಬಿಟ್ಟೆ, ಆಮೇಲೆ ತೋರಿಸ್ತಿದ್ದೀನಿ ನಿಮಗೆ. ನೋಡಿ ಪೌಚ್ಗಳು ಈ ರೀತಿ ಇದೆ, ಒಳಗಡೆ ಒಂದು ಜಿಪ್ ಇದೆ, ಇಲ್ಲೂ ಒಂದಿದೆ, ಕಾಣಿಸ್ತಿದ್ಯಾ?
ಈ ರೀತಿ. ಸೊ ಇಲ್ಲೊಂದಿದೆ. ಕಲರ್ಸ್ ಇತ್ತು, ಒಂದು ಎರಡು ಮೂರು ಕಲರ್ ಇತ್ತು. ಸೊ ನಾನು ಓಕೆ ಬ್ಲ್ಯಾಕ್ ಕಲರ್ ಅಂತ ಅಂದರೆ ಆರಾಮಾಗಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಬ್ಲ್ಯಾಕೇ ಇರಲಿ ಅಂತ ಅಂದ್ಬಿಟ್ಟು ಈ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡೆ. ಸಿಲ್ವರ್ ಬ್ಲ್ಯಾಕ್ ನೋಡಿ, ಹಿಂಗೂ ಹಾಕೊಬೋದು ಈ ರೀತಿ, ಮತ್ತು ಕ್ರಾಸ್ ಬಾಡಿ ಥರನೂ ಹಾಕೊಬೋದು, ಈ ರೀತಿನೂ ಹಾಕೊಬೋದು. ಸೊ ಇದೊಂದು ತೊಗೊಂಡೆ, ತುಂಬ ಇಷ್ಟ ಆಗಿ. ಓಕೆ, ಇದ್ರ ರೇಟ್ ನನಗೆ ಗೊತ್ತು. ಇಲ್ಲಿ ಸ್ಟೋರಲ್ಲಿ ನಮಗೆ ಇದಕ್ಕೆ ಫೈವ್ ಫಿಫ್ಟಿ ಡಾಲರ್ ಹಾಕಿದ್ರು. ಇದ್ರದ್ದು ರೇಟ್ ಬಂದ್ಬಿಟ್ಟು ಒರಿಜಿನಲ್ ರೇಟು ಫೈವ್ ಫಿಫ್ಟಿ ಅಂತ ಹಾಕಿದ್ದಾರೆ. ಇವಾಗ thanks giving offer ಅಂತ ಅಂದ್ಬಿಟ್ಟು ಏನೋ fifty percent plus twenty percent discount ಅಂತ ಹೋಗಿ ನಮ್ಮ ನಾವು ಇದಕ್ಕೆ ಪೇ ಮಾಡಿದ್ದು one eighty five dollar. So ಈ ಬ್ಯಾಗ್ಗೆ one eighty five dollar pay ಮಾಡಿ ತೊಗೊಬಂದೆ. ಸೊ ಚೆನ್ನಾಗಿದೆಯಾ? ಇಶ್ ಇಷ್ಟು ಬ್ಯಾಗ್ಗಳಲ್ಲಿ, ಅಂದರೆ ಇಷ್ಟು ಬ್ಯಾಗಲ್ಲ, ಇರವೇ ಎರಡು ಬ್ಯಾಗು. ಇವೆರಡು ಬ್ಯಾಗಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನಗೆ ಇದಿಷ್ಟ ಆಯಿತು ಜಾಸ್ತಿ. ಕುಮಾರು ಚಿಕ್ಕದೇ ಒಂದೇನು ತಗೊಂತೀಯ, ದೊಡ್ಡ ಬ್ಯಾಗ್ ತಗೋ ಅಂದರು. ಅದಕ್ಕೆ ಕುಮಾರ್ಗೆ ಯಾಕೆ ಬೇಜಾರು ಮಾಡೋದು ಅಂತ ಅಂದ್ಬಿಟ್ಟು ಈ ಬ್ಯಾಗ್ ತಗೊಂಡೆ. ಅಂದರು ಅಂದರು ನಾನು ವೀಡಿಯೋ ಮಾಡಿದ್ದೀನಿ, ಅದು ಹಾಕ್ತೀನಿ ನೋಡಿ, ಆ ವಿಡಿಯೋ ಇದೆ ನನ್ನ ಹತ್ರ, ಅದಕ್ಕೆ ನಾನು ಇಷ್ಟೊಂದು ಶ್ಯೂರಾಗಿ ಹೇಳ್ತಿದ್ದೀನಿ ದೊಡ್ಡದು ತಗೋ ಅಂತ ಅಂದರು. ಅದಕ್ಕೆ ಇದು ತಗೊಂಡಿದ್ದೀನಿ.
ಚಿಕ್ಕದು ಬೇಡ, ದೊಡ್ಡ ತಗೊಂತಾರೆ, ಚಿಕ್ಕದು ತಗೋ.
ಅದಕ್ಕೆ ನಾನು ಎರಡು ತಗೊಂತೀನಿ ಅಂತ ಅಂದೆ. ಸೊ ಇವ್ರ ಜೊತೆ ಈ ಒಂದೆರಡು ಫ್ರೀಯಾಗಿ ಬಂದ. ಸೊ ಎಲ್ಲಾನು ಟೋಟಲ್ ಸೇರಿ ನಮಗೆ ಐನೂರೈವತ್ತು ಡಾಲರ್ ಆಯಿತು. ಐನೂರೈವತ್ತು ಡಾಲರ್ ಅಂತ ಅಂದರೆ ಈಗ ನಮ್ಮದು ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿದ್ರೆ ಒಂದು ನಲ್ವತ್ತೈದು ಸಾವಿರದಿಂದ ನಲ್ವತ್ತೆಂಟು ಸಾವಿರ ಆಗುತ್ತೆ. ಸೊ thanks ಗಿವಿಂಗ್ಗೆ ನನಗೆ ಕುಮಾರು ಒಂದು ಐವತ್ತು ಸಾವಿರ ರೂಪಾಯಿ ಗಿಫ್ಟ್ ಕೊಡ್ಸಿದ್ದಾರೆ ನೋಡಿ ಇವೇ. <laughs> ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿಂದಲ್ಲ, ಎರಡು ಮೂರು ದಿನದ್ದೆಲ್ಲ ಸೇರ್ಸಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಚಿರು, ನಿಕ್ಕು, ಕುಮಾರೆಲ್ಲ ಏನೇನು ತೊಗೊಂಡ್ರು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಓಕೆನಾ? Bye bye, take care.